ನಮಸ್ಕಾರ, ಈ ನಿಮ್ಮ ಶುಕ್ರದಶೆ ನ್ಯೂಸ್ಗೆ ಸ್ವಾಗತ. ಜಮೀನ್ ಮಾಲೀಕನಿಗೆ ಪರಿಹಾರ ಕೊಡಿ, ಇಲ್ಲ ಜಾಗ ಖಾಲಿ ಮಾಡಿ ಎಂದು ವಿಂಡ್ ಪವರ್ ಕಂಪನಿ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಗಳೂರು ತಾಲೂಕಿನ ಬಿದಿರಿಕೆರೆ ಗ್ರಾಮದ ರೈತ ಉಜ್ಜಿನಗೌಡರ ಜಮೀನಿನಲ್ಲಿ ಅಕ್ರಮವಾಗಿ ವಿಂಡ್ ಪವರ್ ಲೈನ್ ಅಳವಡಿಸಿ ರೈತರಿಗೆ ಪರಿಹಾರ ನೀಡದೆ ವಂಚಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಪರಿಹಾರ ನೀಡುವಂತೆ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಉಜ್ಜಿನಗೌಡರು, ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪದ್ಮ, ಕಾರ್ಯಾಧ್ಯಕ್ಷ ರಮೇಶ್, ರಾಜ್ಯ ಉಪಾಧ್ಯಕ್ಷರಾದ ಅನಿತಾ, ಗೀತಮ್ಮ, ಚೌಡಮ್ಮ, ಮಂಜಣ್ಣ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಅವರು ಹರಿಯಾಣದವರು ನಮ್ಮ ಹೊಲದಲ್ಲಿ ದೌರ್ಜನ್ಯವಾಗಿ ಹೈಟೆನ್ಷನ್ ವಿದ್ಯುತ್ ಲೈನ್ ಅನ್ನ ಎಳೆದಿದ್ರು. ನಾವೇನಂದ್ವಿ, ಇದು NA land, ನಾವು ಇಲ್ಲಿ ಸೌತೆಕಾಯಿ ಫ್ಯಾಕ್ಟ್ರಿ ಮಾಡ್ತಾ ಇದೀವಿ, ಒಂದು ಕೃಷಿ ಕೈಗಾರಿಕೆ ಮಾಡಿ ಒಂದು 50-100 ಜನಕ್ಕೆ ಹೆಣ್ಮಕ್ಳಿಗೆ ನಾವು ಉದ್ಯೋಗ ಕೊಡ್ತೀವಮ್ಮ, ನಮಗೆ ದಯವಿಟ್ಟು ಎಳಿಬೇಡ ಅಂತ ಹೇಳಿ ಕೇಳ್ಕೊಂಡ್ವಿ. ಅವ್ರು ಏನ್ ಮಾಡಿದ್ರು, ನಾವು ಎಳೆಯಲ್ಲ ಅಂತ ಹೇಳಿ ನಮಗೆ ಗೊತ್ತಿಲ್ದಂಗೆ ಹೈಟೆನ್ಷನ್ ನನ್ನ ಎಳೆದಿದ್ದಾರೆ. ಅಕಸ್ಮಾತ್ ನಾವು ಇದನ್ನ ಪ್ರತಿಭಟಿಸಿದಕ್ಕೆ ನಮ್ಮ ತಾಯಿನ ನಮ್ಮನ್ನ ಕೊಲೆ ಮಾಡಕ್ಕೆ ಬಂದ್ರು. ರಾತ್ರಿ ಸರ್ವತ್ನಲ್ಲಿ ಇದನ್ನ ವೈರ್ನೆಲ್ಲ ಕಟ್ ಮಾಡಿ ಇದು ನಮ್ಮನ್ನ ಕೊಲೆ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. 1:30 ನಾವು ನಿಲ್ಸಿದ್ವಿ ಫ್ಯಾನ್ನ, 150 ಫ್ಯಾನ್ ಸುಮಾರು ನಿಲ್ಸಿದ್ವಿ. ಈಗ ಹಗ್ಗ ಕಟ್ಟಿ ನಿಲ್ಸಿದಂತ ಸಮಯದಲ್ಲಿ ಆ ಹಗ್ಗ ಕೊಯ್ದು ನಮ್ಮನ್ನ ರಾತ್ರಿ 1:30 ಟೈಮಲ್ಲಿ ಫ್ಯಾನ್ ಆನ್ ಮಾಡಿದ್ದಾರೆ ನಮ್ಮನ್ನು ಕೊಲೆ ಮಾಡಕ್ಕೆ. ಅದು ಕೊಲೆ ಪ್ರಯತ್ನನೇ ಮತ್ತೆ ಅದು. ಆಮೇಲೆ ಈಗ ಆಯ್ತಪ್ಪ, ನಾವು ಒಂದು 3-4 ಸಲ ಸ್ಟ್ರೈಕ್ ಮಾಡಿದ್ವಿ. ಆಯ್ತು ರೀ ಗೌಡ್ರೆ, ನಿಮ್ಮ ಇಲ್ಲಿ ಅಕ್ಕಪಕ್ಕ ಏನು ವ್ಯಾಲ್ಯೂ ಐತೋ ಅದನ್ನ ಕೊಡ್ತೀವಿ ನಾವು ಮಾರುಕಟ್ಟೆ ಬೆಲೆ ಅಂತ ಹೇಳಿದ್ರು. ಆಮೇಲೆ 15,000 ಬಿಟ್ಟು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ನಾವು ಒಪ್ಕೊಂಡು ಕೈ ಬಿಟ್ವಿ. ಒಂದ್ ತಿಂಗಳಾದ್ರೂ ಅವ್ರು ಕೊಡ್ಲಿಲ್ಲ. ಆಮೇಲೆ ಪೊಲೀಸರ ಮುಖಾಂತರ ಅವ್ರು ಏನ್ ಮಾಡಿದ್ರೆ ಏನೋ ಪೊಲೀಸರು ಕೊಡಿಸ್ನಿ ಅನ್ನೋದು ಇನ್ನೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಅದೇನ್ ಮಾಡ್ಕೊಂತ ಮಾಡ್ಕೆ ಸುಮಾರು ಸುಮ್ನೆ ನಮ್ಮ ಈಗ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡೋದು, ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ನಿ, ಆಮೇಲೆ ದೊಡ್ಡ ದೊಡ್ಡ ಸುಮ್ನೆ ಕೇಸ್ ಹಾಕೋದು, ಕೋರ್ಟಿಗೆ ಓಡಾಡ್ಸೋದು, ಇಲ್ಲ ಅಂದ್ರೆ ಇನ್ನು ಜೀವ ಬೆದರಿಕೆ ಎಲ್ಲ ಮಾಡ್ತಿದ್ರು. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಯಾವ ಜೀವ ಬೆದರಿಕೆಗೂ ಎದುರಲ್ಲ. ಇದು ಇಂಥ ನೂರಾರು ಕಂಪ್ನಿ ಇದ್ರು ನಾವು ರೈತರು ಪರನೇ ಯಾವತ್ತಿಗೂ. ಈಗ ನಾನೀಗ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ, ನನ್ನ ಹೊಲದಲ್ಲೇ ಈ ರೀತಿ ಮಾಡಿದಂದ್ರೆ ಸುಮಾರು ಸಾಮಾನ್ಯರ ಗತಿ ಏನು? ಅವ್ರನ್ನ ಇದು ಸುಮ್ಮನೆ ಬಿಡಲ್ಲ. ಎಲ್ಲೋ ಇದ್ದು ಬಂದವರು ಹರಿಯಾಣದವರು ಎಷ್ಟು ದಿಮಾಕ ಮಾಡ್ತಾರಲ್ಲ. ಇಲ್ಲಿ ಪೊಲೀಸು, ಕಂದಾಯ ಇಲಾಖೆ ಪ್ರತಿಯೊಬ್ರು ಬುಕ್ ಆಗಿದ್ದಾರೆ, ಶಾಮೀಲಾಗಿದ್ದಾರೆ. ಫಸ್ಟ್ನೇ ಸಲ ನಮಗೆ ಕೊಡಿಸ್ತೀವಿ ಅಂತ ಹೇಳ್ತಾರೆ. ಅದೇನ್ ಅನ್ನಕತ್ತೇನೋ 10 ನಿಮಿಷ ಬಿಟ್ಟ ಮೇಲೆ ಮತ್ತೆ ಅವ್ರ ಕಡೆಗೆ ಹೋಗೋದು, ಅದೇನಂತ ಗೊತ್ತಿಲ್ಲ. ಅವ್ರ ಏನಾರ ಇಸ್ಕೊಂತಾರೋ ಕೊಡ್ತಾರೋ ಎಲ್ಲ ಅವ್ರ ಕಡೆ, ಅವ್ರು ಎಲ್ಲೋ ಇದ್ದಾರೆ ಅವ್ರ ಕಡೆ ಕೊಡ್ತಾರೆ. ನಮಗೆ ಏನ್ ಗೊತ್ತಾ, ನಾವೇನು ಕೇಳಿಲ್ಲ. ಅಕ್ಕಪಕ್ಕದಲ್ಲಿ ಏನ್ ಬೆಲೆ ಐತೋ ಅದನ್ನ ಕೊಡ್ರಿ, ಇಲ್ಲ ಅಂದ್ರೆ ಕಿತ್ಕೊಳ್ರಿ, ಎರಡೇ ವಾದ ನಮ್ಮದು. ಇಲ್ಲ ಅಂದ್ರೆ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ತೀವಿ. ಹೆಚ್ಚು ಕಮ್ಮಿ ಆದ್ರೆ ಅವ್ರನ್ನೀಗ ಈಗ ಎಲ್ಲ ಲೂಟಿ ಮಾಡಿ ಬ್ಲಾಸ್ಟ್ ಮಾಡಿಸ್ತೀವಿ. ಅವ್ರಿಗೆ ಏನೈತೆ ನ್ಯಾಯ ರೀತಿಯಾಗಿ ನಮಗೆ ಕೊಡ್ಬೇಕಷ್ಟೇ.
ಅಂದ್ರೆ ನಿಮ್ ಡಿಮ್ಯಾಂಡಿಗೆ ಒಪ್ತಾ ಇಲ್ಲ ಅವರು.
ಡಿಮ್ಯಾಂಡ್ ಒಪ್ಲಿಲ್ಲ ಕಿತ್ಕೊಂಡು ಹೋಗ್ಲಿ ಅಷ್ಟೇ. ನಮಗೆ ಇಲ್ಲಿ 3 ಲಕ್ಷ ರೂಪಾಯಿ ಒಂದ್ ಗುಂಟೆ ವ್ಯಾಲ್ಯೂ ಐತೆ, 30 ಗುಂಟೆ 90 ಲಕ್ಷ ಬೇಕು. ಬೇಡ, ಅವ್ರ ಕೈಲಿ ಕೊಡಕ್ಕಾಗಲ್ಲ, ಬರೀ ಅಗ್ರಿಮೆಂಟ್ ಅಂತಾರೆ. 2 ಲಕ್ಷ ರೂಪಾಯಿ ಒಂದ್ ಗುಂಟೆ ಫೈನಲ್ ಕೊಡ್ಲಿ, 60 ಲಕ್ಷ ಕತೆ ನಾವು ಕೈ ಬಿಡ್ತೀವಿ. ಇದಕ್ಕೆ ಅವ್ರು ಏನಾರ ಆಟ ಆಡಿದ್ರೆ ಅಂದ್ರೆ ಈಗ ಎರಡರಾಗ ಒಂದು ತೀರ್ಮಾನ ಆದೇ ಕತೆ, ನಾವು ಬಿಡಲ್ಲ. ನಾವೇ ಸಾಮಾನ್ಯದರಲ್ಲ.
ಲೈನೇ ಬೇಡ.
ನಮಸ್ಕಾರ.
Okay.